ಜಾತಿ ಕಾಲಂ ನಂಬರ್ ಒಂಬತ್ತು ಎ ಒಂದು ನಾಲ್ಕು ಅರವತ್ತೈದು ಈ ಕೋಡ್ ನಂಬರ್ನಲ್ಲಿ ಉಪ್ಪಾರ ಮಾತ್ರವೇ ಬರೆಸಬೇಕು. ಉಪ್ಪಾರ ಜಾತಿ ಬಿಟ್ಟು ಬೇರೆ ಯಾವುದನ್ನು ಬರೆಸಲಿಕ್ಕೆ ಹೋಗಬೇಡಿ. ಇದನ್ನ ನಮ್ಮೆಲ್ಲ ಸಂಘಟನೆಗಳು, ರಾಜ್ಯ ಉಪ್ಪಾರ ಸಂಘ, ಎಲ್ಲ ಜಿಲ್ಲಾ ಉಪ್ಪಾರ ಸಂಘಗಳು, ಎಲ್ಲ ತಾಲೂಕು ಉಪ್ಪಾರ ಸಂಘಗಳು, ಹಾಗೆ ನೌಕರ ಸಂಘಗಳು, ನಿವೃತ್ತ ನೌಕರ ಸಂಘಗಳು, ಮಹಿಳಾ ಸಂಘಟನೆಗಳು, ಯುವಕ ಸಂಘಟನೆಗಳು, ನೀವೆಲ್ಲರೂ ಈ ಸಮೀಕ್ಷೆ ಒಂದು ಜನತಿ ಗಣ ಗಣತಿದಾರರು ಬರುವಾಗ ನೀವೆಲ್ಲರೂ ಜವಾಬ್ದಾರಿಯನ್ನ ತೆಗೆದುಕೊಂಡು ಈ ಎಲ್ಲ ಮಾಹಿತಿಯನ್ನ ನೀಡುವಂತೆ ಜಾಗೃತಿ ವಹಿಸಬೇಕು. ಇದು ಅತ್ಯಂತ ಮುಖ್ಯವಾದಂತ ಸಂಗತಿ. ಇದನ್ನ ನಾವೆಲ್ಲರೂ ಸಹ ನಮ್ಮ ಸಮಾಜದ ಋಣವನ್ನ ತೀರಿಸುವಂತಹ ಸೌಭಾಗ್ಯ ಎಂದು ಭಾವಿಸಿ ಮಾಡಬೇಕಾಗಿದೆ. ನಾವೆಲ್ಲರೂ ಅತ್ಯಂತ ಹಿಂದುಳಿದ ಉಪ್ಪಾರ ಸಮಾಜದವರಾಗಿದ್ದು ನಮಗೆ ಮೀಸಲಾತಿ ಸೌಲಭ್ಯ ಸಿಗಬೇಕು ಅಂತೇಳಿ ನಾವೀಗಾಗಲೇ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಪೂರಕವಾಗಿ ಈ ಒಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಔದ್ಯೋಗಿಕ ಈ ಸಮೀಕ್ಷಾ ವರದಿಯನ್ನ ನಾವೆಲ್ಲರೂ ಸಹ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಆಶಿಸಿ, ಭಗೀರಥ ಮಹರ್ಷಿಗಳು ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತೇಳಿ ಪ್ರಾರ್ಥಿಸ್ತಾ ಶುಭವನ್ನು ಹಾರೈಸ್ತೇವೆ. ಜೈ ಭಗೀರಥ.